ಈ ತುಮಕೂರು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಪಕ್ಷಗಳು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ನಾನಾದ್ರೂ ಈ 8 ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಶ್ರಮ ವಹಿಸಿ ವಿದ್ಯಾರ್ಥಿಗಳು, ರೈತಾಪಿ ವರ್ಗದವರು, ಅದರಲ್ಲೂ ಹೆಣ್ಮಕ್ಳಿಗೆ ಏನಾದರೂ ಅನುಕೂಲಗಳಾಗಲಿ ಅಂತೇಳಿ ತುಂಬಾನೇ 6 ವರ್ಷಗಳಿಂದಲೂ ಜೊತೆಗಿದ್ವಿ. ಈಗ ಮತ್ತೊಬ್ಬರಿಗೆ ಇದು ಅವಕಾಶಗಳು ಕಲ್ಪಿಸಿ ಕೊಡುವಂಥ ಕೆಲಸ ಆಗಿದೆ ಪಕ್ಷದ. ಇದೇ ಸಂದಕ್ಕೆ ಇದನ್ನ ನಮ್ಮ ಧುರೀಣರನ್ನ ಅದನ್ನ ಭೇಟಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದರು. ನಾನು 2-3 ದಿವಸ ಅದನ್ನ ಅವಾಯ್ಡ್ ಮಾಡಿದೆ, ಬೇಡ ಅಂತೇಳಿ. ಕೊನೆಗೆ ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹಾಗೂ KC Venugopal ಅವರು ಇದ್ರ ಬಗ್ಗೆ ಮಾತಾಡಿದ್ರು. ಅದನ್ನ ಮಾತಾಡಿ ಏನೋ ಸಮಾಧಾನ ಹೇಳಿದ್ರು, ಬಟ್ ಅದಕ್ಕೆ ಯಾವುದಕ್ಕೂ ಒಪ್ಪಲಿಲ್ಲ. ನಾನು ಒಪ್ಪಲಿಲ್ಲ. ಅದನ್ನ ಕಷ್ಟಪಟ್ಟಿರೋದು ನಾನು. ಇಲ್ಲಿವರೆಗೂ ಎಲ್ಲಿ ನಮಗೆ ತಳಪಾಯ ಇರಲಿಲ್ಲ. ತುಮಕೂರು ಗ್ರಾಮಾಂತರ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತುರುವೇಕೆರೆ ಈ ಭಾಗದಲ್ಲಿ ಪಕ್ಷವನ್ನ ಬಲಿಷ್ಠಗೊಳಿಸಿದ್ದೀವಿ. ಅದು ಪ್ರತಿಜ್ಞಾ ಸ್ವೀಕಾರ ಕಾರ್ಯಕ್ರಮದಿಂದ ಹಿಡಿದು ಭಾರತ್ ಜೋಡೋ ಇರ್ಬೋದು, ಕೋವಿಡ್ ಸಂದರ್ಭ ಪ್ರತಿ ಒಂದರಲ್ಲೂ ಪಕ್ಷದ ಕಾರ್ಯಕರ್ತರ ಜೊತೆ ಹೆಗಲಿ ಹೆಗಲು ಕೊಟ್ಟುಕೊಂಡು ದುಡಿದಿದ್ದೀನಿ. ನನಗೆ ಇದಕ್ಕೆ ಫಲ ಬೇಕಲ್ವಾ, ಅದಕ್ಕೆ ಯಾವ್ದ್ಯಾವ್ದು ಬೇರೆ ಬೇರೆ ಥರ ಏನಾದರೂ ಆಪ್ಷನ್ಗಳು ಕೊಡಕ್ಕೆ ಬಂದು ಒಪ್ಪಲಿಲ್ಲ. ಅದನ್ನ ನಾನು ಅಸಮಾಧಾನದಿಂದಲೇ ಅಲ್ಲಿಂದ ಹೊರಗಡೆ ಬಂದ್ವಿ. ಯಾವುದಕ್ಕೂ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದ್ದಾರೆ, ಅವರು ಅದಕ್ಕೆ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದೀವಿ.
ಈಗ ಧುರೀಣರು ಈಗ ತಮ್ಮನ್ನ ಕರ್ಸ್ಕೊಂಡ್ರು, ಪ್ರಸ್ತಾಪ ಆಯ್ತು. ಈಗ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ತಾವು ಖಚಿತವಾದ ಮಾಹಿತಿ.
ಇಲ್ಲ, ನಾನು ನನ್ನ ಯಾರು ನನ್ನ ಹಿತೈಷಿಗಳಿದ್ದಾರೆ, ನನ್ನ ಆತ್ಮೀಯರಿದ್ದಾರೆ, ಇಲ್ಲಿವರೆಗೂ ನನ್ನ ಜೊತೆ ಇದ್ದಾರಲ್ಲ, ಅವ್ರನ್ನ ಭೇಟಿ ಮಾಡಿ ಅವ್ರ ಕಡೆಯಿಂದ ಒಂದು ಗಟ್ಟಿ ತೀರ್ಮಾನ ತಗೊಳ್ತೀವಿ.
ಅದೇ ಬಿಜೆಪಿ ಹೋಗ್ತಾರೆ ಅನ್ನೋ ಒಂದು ಮಾತಿದೆ, ಅದಕ್ಕೆ ತಮ್ಮ
ಇಲ್ಲ, ಆ ಥರದ್ದು ಯಾವುದು ಚರ್ಚೆಗಳು ಆಗಿಲ್ಲ. ಅದನ್ನ ಪರಮೇಶ್ವರ್ ಅವರು ಇದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು, ನನಗೆ ಮಾರ್ಗದರ್ಶಕರು, ಅವ್ರ ಕಡೆಯಿಂದ ಮಾತಾಡಿಸ್ತೀವಿ. ಇಲ್ಲ, ಆಹ್ವಾನನೂ ಇತ್ತು, ಪ್ರೀತಿಪೂರ್ವಕವಾದಂಥ ಕರೆನೂ ಇತ್ತು. ಅದು ನನ್ನದೇ ಆದಂಥ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತುರುವೇಕೆರೆಯಲ್ಲೇ ರೈತರ ಕಾರ್ಯಕ್ರಮ ಮೊದಲೇ ಅದನ್ನ ಏರ್ಪಾಡಾಗಿತ್ತು, ಹಿಂದೆನೇ ಅದು ಆಯೋಜನೆ ಆಗಿದ್ರಿಂದ ಆ ಕಡೆಗೆ ಗಮನ ಕೊಟ್ಟಿದೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಅದರಲ್ಲಿ ಎರಡು ಮಾತಿಲ್ಲ.
ಏನಾದರೂ ಭೇಟಿ
ಇಲ್ಲ, ಸದ್ಯಕ್ಕೆ ಯಾವುದೂ ಇಲ್ಲ.
ಅವ್ರು ನಿಮ್ಮನ್ನು ಭೇಟಿ
ಸದ್ಯಕ್ಕೆ ಆ ಯೋಚನೆ ಇಲ್ಲ. ನಂದೇ ಆದಂತ ಕೆಲವು ಒತ್ತಾಯಗಳಿದಾವೆ, ಅದನ್ನ ನಮ್ಮ ನಾಯಕರ ಜೊತೆ ಮಾತಾಡಿ ಅದಾದ ನಂತರ.
ಸರ್, ಈಗ ಬದಲಾವಣೆ ಆಗುವ ಸಾಧ್ಯತೆ ಇದೆಯಾ?
ಅಭ್ಯರ್ಥಿ ಬದಲಾವಣೆ.
ಇಲ್ಲ, ಈಗ ನಾವು ಕೇಳಿದೀವಿ ಅದನ್ನ ಹೈಕಮಾಂಡ್ನ.
ಹೆಸರು ಮಾತ್ರ ಘೋಷಣೆ ಆಗಿದೆ.
ಪಕ್ಷಕ್ಕೆ ಬರಬೇಕಾದ್ರೆ ನಾವು ನೋಡ್ತಿದೀವಿ, ಎಲ್ಲಾ ಕಡೆ ನೋಡ್ತಿರ್ತೀವಿ ಮಾಧ್ಯಮಗಳಲ್ಲಿ, 500 ಜನ, 1000 ಜನ ಅವ್ರ ಜೊತೆ ಹಿಂಬಾಲಕರು ಬಂದ್ರು, ಅವ್ರ ಹಿತೈಷಿಗಳು ಬಂದ್ರು ಅಂತೇಳಿ. ಇದೇ ಪ್ರಶ್ನೆ ಕೇಳಿದ್ದೀನಿ ನಾನು. ಸಿಂಗಲ್ ಏಕಾಂಗಿಯಾಗಿ ಬಂದ್ರು, ನಮ್ಗೇನಾದ್ರೂ ಪ್ಲಸ್ ಆಗ್ಬೇಕಲ್ವಾ ಪಕ್ಷಕ್ಕೆ? ನಿಮ್ಮ ಯಾವ ಮಾನದಂಡ ಇಟ್ಕೊಂಡು ನೀವು ಇದನ್ನೆಲ್ಲ ತಾವುಗಳ ಆಯ್ಕೆಗೆ ಈ ಪ್ರಕ್ರಿಯೆಗೆ ತಾವು ಹೋದ್ರಿ ಅಂತೇಳಿ ಅದಕ್ಕೆ ಸರಿಯಾದ ಉತ್ತರ ಸಿಗ್ಲಿಲ್ಲ ನನಗೆ. ಅದು ಎಲ್ರಿಗೂ ಸಾಮಾನ್ಯ ಜನರದ್ದು ಅದು ಅದೇ ಪ್ರಶ್ನೆ ನನಗೆ, ಯಾಕೆ, ಏನಾಯ್ತು, ಎಲ್ಲಿ ಸಮಸ್ಯೆ ಆಯ್ತು ಅಂತೇಳಿ ಆ ಉತ್ತರ ನಿರೀಕ್ಷೆಯಲ್ಲಿ ನಾನಿದ್ದೆ.
ಈಗ ಕೊನೆಯದಾಗಿ ತಾವು ತಮಗೆ ಸಹಕಾರ ಕೊಟ್ಟಂತ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸಹಕಾರ ಕೊಟ್ಟಂತ ಸಾರ್ವಜನಿಕರಾಗ್ಲಿ ಅಥವಾ ಕಾರ್ಯಕರ್ತರಿಗಾಗ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
ಇಲ್ಲ, ನನ್ನ ಜೊತೆ ಇದ್ದಾರೆ ಅವರು, ನಾನು ಅಷ್ಟೇ ಅವ್ರಿಗೆ ಯಾವತ್ತೂ ಕೃತಜ್ಞತವಾಗಿ ಇರ್ತೀನಿ. ಆಮೇಲೆ ಇದು ಶ್ರಮ, ನನ್ನ ಪ್ರಯಾಣ ಇಲ್ಲಿ ನಿಲ್ಲಲ್ಲ, ಇದಕ್ಕೆ ದುಪ್ಪಟ್ಟವಾಗಿ ಡಬ್ಬಲ್ ಆಗಿ ಇನ್ನ ಮುಂದುವರಿತೀನಿ. ಆ ಆಶಾಭಾವನೆ ಇರ್ತದೆ.
ಸುರ್ಜೇವಾಲ ಅವ್ರು ಏನು ಆಶ್ವಾಸನೆ ಕೊಟ್ಟರು?
ಇಲ್ಲ, ಅವ್ರು ಏನೇನೋ ಬೇರೆ ಬೇರೆ ಆಪ್ಷನ್ಸ್ಗಳು ಕೊಡಕ್ ಬಂದು ಯಾವುದಕ್ಕೂ ಒಪ್ಪಲಿಲ್ಲ ನಾನು. ನಮಗೆ ನ್ಯಾಯ ಬೇಕು. ಈಗಾಗಲೇ ಭಾರತ್ ನ್ಯಾಯ ಯಾತ್ರೆ ನಡೀತಾ ಇದ್ದಾವೆ, ಈ ಟೈಮಲ್ಲಿ ನನಗೆ ನ್ಯಾಯ ಬೇಕು ಅಂತಲೇ ಕೇಳಿದೆ.
Thank you.
ನಮಸ್ಕಾರ.